ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯಲಿರುವ ಹೊತ್ತಲ್ಲಿ ಎದ್ದಿರುವ ಗದ್ದಲ ಏನು? ಯಾಕೆ ಹಾಲಿ ಅಧ್ಯಕ್ಷ ಬೈಡನ್ ಅವರನ್ನ ಕಣದಿಂದ ಹಿಂದೆ ಸರಿಯುವಂತೆ ಅವರ ಡೆಮಾಕ್ರೆಟಿಕ್ ಪಕ್ಷದ ಸಂಸದರೇ ಒತ್ತಾಯ ಮಾಡ್ತಾ ಇದ್ದಾರೆ? 81 ವರ್ಷದ ಬೈಡನ್ ಮತ್ತೊಮ್ಮೆ ಚುನಾವಣೆ ಕಣಕ್ಕೆ ಇಳಿಯದೆ ಉಳಿದಿದ್ರೇನೆ ಸೂಕ್ತವಾಗಿರ್ತಾ ಇತ್ತ? ಈಗ ಅವರ ಸಾಮರ್ಥ್ಯದ ಬಗ್ಗೆನೇ ಎದ್ದಿರುವಂತಹ ಅನುಮಾನಗಳು ಬೀರುವಂತಹ ಪ್ರಭಾವ ಏನಿರಬಹುದು? ಇದೆಲ್ಲವೂ ಜಗತ್ತಿನ ಕಣ್ಣಿಗೆ ಹೇಗೆಲ್ಲ ಕಾಣಿಸ್ತಾ ಇದೆ? ಈ ಬಗ್ಗೆ ಎದ್ದಿರುವಂತಹ ವಿವಾದಗಳ ಸಮಗ್ರ ವಿವರ ಈ ವಿಡಿಯೋದಲ್ಲಿ ಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಈ ವರ್ಷ ನವೆಂಬರ್ 5ರಂದು America ಅಧ್ಯಕ್ಷರ ಚುನಾವಣೆ ನಡೆಯಲಿದೆ. ಕಳೆದ ಬಾರಿ ಸೋತು ಅಧ್ಯಕ್ಷ ಸ್ಥಾನ ಕಳೆದುಕೊಂಡಂತಹ ವಿವಾದಾತ್ಮಕ Donald Trump ಮತ್ತೊಮ್ಮೆ ದೇಶದ ಅಧ್ಯಕ್ಷರಾಗೋದಕ್ಕೆ ಶತಾಯಗತಾಯ ಪ್ರಯತ್ನ ನಡೆಸಿದ್ದಾರೆ. ಆದ್ರೆ ಅವರೆದುರು ಸ್ಪರ್ಧೆ ಮಾಡಿ ಸ್ಥಾನ ಉಳಿಸ್ಕೊಳ್ಬೇಕಾದಂತಹ 81 ವರ್ಷದ ಹಾಲಿ ಅಧ್ಯಕ್ಷ Joe Biden ಅವರ ದೈಹಿಕ ಹಾಗೂ ಮಾನಸಿಕ ಸ್ಥಿರತೆಯ ಕುರಿತಾಗಿ ಗಂಭೀರ ಪ್ರಶ್ನೆಗಳೆದ್ದಿವೆ. ಅವರು ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅಂತ ಸ್ವತಃ ಡೆಮಾಕ್ರೆಟಿಕ್ ಪಕ್ಷದವರೇ ಒತ್ತಾಯ ಮಾಡ್ತಾ ಇರೋದು ಇಲ್ಲಿ ಮಹತ್ವ ಪಡೆದಿದೆ. ಡೆಮಾಕ್ರೆಟಿಕ್ ಪಕ್ಷದ ಮೂರನೇ ಒಂದರಷ್ಟು ಸಂಸದರು ಬೈಡನ್ ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅಂತ ಒತ್ತಾಯ ಮಾಡ್ತಾ ಇರೋದ್ರ ಬಗ್ಗೆ ಇತ್ತೀಚಿನ ಸಮೀಕ್ಷೆಗಳು ಹೇಳಿದೆ. ಆದ್ರೆ ಇದೇ ಸಂದರ್ಭದಲ್ಲಿ ಟ್ರಂಪ್ ವಿರುದ್ಧ ಬೈಡನ್ಗಿಂತಲೂ ಉತ್ತಮ ಪೈಪೋಟಿ ನೀಡಬಲ್ಲಂತಹ ಸಂಸದರು ಬೇರೆಯವರಿಲ್ಲ ಅಂತ ಕೂಡ ಸಮೀಕ್ಷೆ ಕಂಡುಕೊಂಡಿದೆ. ಅಟ್ಲಾಂಟಾದಲ್ಲಿ ಬೈಡನ್ ಹಾಗೂ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ Donald Trump ನಡುವೆ ನಡೆದಂತಹ ಮೊದಲ ಚರ್ಚೆಯಲ್ಲಿ ಬೈಡನ್ ವಾದ ತೀರಾ ಸಪ್ಪೆಯಾಗಿತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ಬೈಡನ್ ಅವರನ್ನ ಬದಲಿಸಬೇಕು ಅನ್ನುವಂಥ ಕೂಗೆದ್ದಿದೆ. ಪಕ್ಷದೊಳಗೆ ಭಿನ್ನಾಭಿಪ್ರಾಯಕ್ಕೆ ಇದು ಈಗ ಕಾರಣ ಆಗಿದೆ. ಚರ್ಚೆಯಲ್ಲಿ ಬೈಡನ್ ಅವರ ಮಾತುಗಳು ಅರ್ಥ ಆಗ್ತಾ ಇರಲಿಲ್ಲ, ಟ್ರಂಪ್ ಅವರ ಪ್ರಶ್ನೆಗಳಿಗೆ ಅವ್ರು ಸರಿಯಾಗಿ ಉತ್ತರಿಸುತ್ತಲೂ ಇರಲಿಲ್ಲ ಅನ್ನೋದು ಈಗ ಎದ್ದಿರುವಂತಹ ತಕರಾರು. ಇಂತಹ ಸ್ಥಿತಿಯಲ್ಲಿ ಬೈಡನ್ ಅವರನ್ನ ಪಕ್ಷದ ಅಭ್ಯರ್ಥಿಯಾಗಿ ಮುಂದುವರಿಸೋದು ಸರಿನಾ ಅನ್ನೋದು ಹಲವರ ಪ್ರಶ್ನೆ ಅಂತ ವರದಿಗಳು ಹೇಳ್ತಾ ಇವೆ. ಡೆಮಾಕ್ರೆಟಿಕ್ ಪಕ್ಷದ ಸಂಸದರು ಮಾತ್ರ ಅಲ್ಲ, ವಿವಿಧ ಪತ್ರಿಕೆಗಳ ಸಂಪಾದಕೀಯಗಳು ಕೂಡ ಇಂಥದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿವೆ. ರಾಜಕೀಯ ವಿಶ್ಲೇಷಕರು ಕೂಡ ಸ್ಪರ್ಧೆಯಿಂದ ಬೈಡನ್ ಹಿಂದೆ ಸರಿಯೋದು ಸೂಕ್ತ ಅಂತ ಹೇಳ್ತಿದ್ದಾರೆ. ವರ್ಚಸ್ಸು ಕಳೆದುಕೊಂಡಿರುವಂತಹ ಬೈಡನ್ ಅವರು ಟ್ರಂಪ್ ವಿರುದ್ಧ ಸೋಲೋದು ಖಚಿತ ಅಂತ ಪರಿಣಿತರು ಹೇಳಿದ್ದಾರೆ. ಬೈಡನ್ ಅವರೇ ಯಾಕೆ ಪಕ್ಷದ ಅಭ್ಯರ್ಥಿ ಆಗ್ಬೇಕು ಅನ್ನೋಂಥ ಪ್ರಶ್ನೆಯನ್ನ ನ್ಯೂಯಾರ್ಕ್ ಟೈಮ್ಸ್ ಸೇರಿದಂತೆ ಪ್ರಮುಖ ಪತ್ರಿಕೆಗಳೆತ್ತಿವೆ. ಬೈಡನ್ ಪರವಾಗಿ ಪಕ್ಷದ 3894 ಪ್ರತಿನಿಧಿಗಳಿದ್ದಾರೆ. ಪಕ್ಷದ ಅಭ್ಯರ್ಥಿಯಾಗೋದಕ್ಕೆ 1975 ಪ್ರತಿನಿಧಿಗಳ ಬೆಂಬಲ ಬೇಕಾಗುತ್ತೆ. ಪಕ್ಷದ ಚುನಾವಣಾ ನೇತೃತ್ವ ವಹಿಸಿರುವಂತಹ ಅನೇಕರು ಬೈಡನ್ ಅವರೇ ನಮ್ಮ ಪಕ್ಷದ ಅಭ್ಯರ್ಥಿ, ಅವರನ್ನ ಬದಲಾಯಿಸುವಂತಹ ಪ್ರಶ್ನೆನೇ ಇಲ್ಲ ಅಂತ ಅಂದಿದ್ದಾರೆ. ಚರ್ಚೆಯಲ್ಲಿ ತಮ್ಮ ಪ್ರದರ್ಶನ ಸಪ್ಪೆ ಆಗಿತ್ತು ಅನ್ನೋದನ್ನ ಸ್ವತಃ ಬೈಡನ್ ಅವರು ಒಪ್ಕೊಂಡಿದ್ರು ಕೂಡ ಸ್ಪರ್ಧೆಯಿಂದ ಹಿಂಜರಿಯುವಂತಹ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದಾರೆ. ನನ್ನ ಪ್ರದರ್ಶನ ಸಪ್ಪೆಯಾಗಿನೇ ಇತ್ತು, ಹಾಗಂತ ಕೈ ಚೆಲ್ಲಲಾರೆ. ಚರ್ಚೆ ನಂತರದ ರಾತ್ರಿ ನನಗ್ ನಿದ್ದೆ ಬಂದಿಲ್ಲ. ಆದ್ರೆ ಚರ್ಚೆಯಲ್ಲಿ ಸುಳ್ಳುಗಳನ್ನೇ ಹೇಳಿರುವಂತಹ ಟ್ರಂಪ್ಗೂ ಕೂಡ ನಿದ್ದೆ ಬಂದಿರೋದಿಲ್ಲ. ಅಧ್ಯಕ್ಷನಾಗಿದ್ದಾಗಿನ ಆತನ ನಡವಳಿಕೆಗಳು ಏನಿದ್ವು ಅನ್ನೋದನ್ನ ಜನ ಮರ್ತಿಲ್ಲ ಅಂತ ಬೈಡನ್ ಹೇಳಿದ್ದಾರೆ.
ಟ್ರಂಪ್ ವಿರುದ್ಧ ಗೆದ್ದೇ ಗೆಲ್ಲುವಂತಹ ವಿಶ್ವಾಸವನ್ನು ಕೂಡ ಬೈಡನ್ ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ಗೆ ಹೋಲಿಕೆ ಮಾಡಿದ್ರೆ ಬಹಳ ಉದಾರವಾದಿ, ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸುವವರು ಅಂತಾನೆ ಬಿಂಬಿತವಾಗಿದ್ದಂತಹ ಬೈಡನ್ ಅಧ್ಯಕ್ಷರಾದ ಮೇಲೆ ಅಂತ ಯಾವುದೇ ನಿಲುವು ತೋರಿಸಲಿಲ್ಲ ಅಂತ ಜಾಗತಿಕವಾಗಿ ಅಸಮಾಧಾನ ಇದೆ. ಇಲ್ಲಿ ವಿಶೇಷವಾಗಿ ಪ್ಯಾಲೆಸ್ತೀನ್ ಮೇಲಿನ ಇಸ್ರೇಲ್ನ ಭಯಾನಕ ಆಕ್ರಮಣ ಹಾಗೂ ನರಮೇಧಕ್ಕೆ ಸಂಪೂರ್ಣ ಬೆಂಬಲ ನೀಡಿರುವ ಕುಖ್ಯಾತಿಯು ಕೂಡ ಇದೇ ಬೈಡನ್ ಅವರದು. ಆದ್ರೆ ನೆಟೋ ಸಭೆಯಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿಯೂ ಬೈಡನ್ ಮತ್ತೊಮ್ಮೆ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಆ ಸಭೆಗೆ ಆಗಮಿಸಿದಂತಹ ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರನ್ನ ಪುಟಿನ್ ಅಂತ ಸಂಬೋಧಿಸಿದ್ದಾರೆ.
And now I want to hand it over to the president of Ukraine, who has as much courage as he has determination. Ladies and gentlemen, President Putin. President Putin. We're going to beat President Putin. President Zelensky. I'm so focused on beating Putin, we got to worry about it. Anyway.
ಸಭೆ ನಂತರ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ America ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನ ಟ್ರಂಪ್ ಅಂತ ಸಂಬೋಧಿಸಿ ಅಚಾತುರ್ಯವನ್ನ ತೋರಿಸಿದ್ದಾರೆ. ಬೈಡನ್ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಮುಂದೇನಾಗಬಹುದು? ಚುನಾವಣೆ ಹತ್ತಿರವಾಗ್ತಾ ಇರುವಾಗ ಸ್ಪರ್ಧೆಯಿಂದ ಅಭ್ಯರ್ಥಿ ಹಿಂದೆ ಸರಿಯೋದು ತೀರಾ ವಿರಳ. ಒಂದು ವೇಳೆ ಹಾಗಾದಲ್ಲಿ ಪಕ್ಷದ ಮತ್ತೊಬ್ಬರನ್ನ ಕಣಕ್ಕಿಳಿಸಬೇಕಾಗತ್ತೆ. ಸ್ಪರ್ಧೆಯಿಂದ ಹಿಂದೆ ಸರಿಯೋದೇ ಅನಿವಾರ್ಯ ಅಂತ ಅನ್ನಿಸದಲ್ಲಿ ಬೈಡನ್ ಅವರು ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನ ನಾಮನಿರ್ದೇಶನ ಮಾಡಬಹುದು. ಆದ್ರೆ ಟ್ರಂಪ್ ಅವರನ್ನ ಸೋಲಿಸೋದಿಕ್ಕೆ ಕಮಲಾ ಸಮರ್ಥರೆ ಅನ್ನುವಂಥ ಅನುಮಾನವೂ ಕೂಡ ಪಕ್ಷದೊಳಗಿದೆ ಅನ್ನುವಂಥ ವರದಿಗಳಿವೆ. ಚಿಕಾಗೋದಲ್ಲಿ ಆಗಸ್ಟ್ನಲ್ಲಿ ನಡೆಯುವಂತಹ ಡೆಮಾಕ್ರೆಟಿಕ್ ಪಕ್ಷದ ರಾಷ್ಟ್ರೀಯ ಸಮಾವೇಶಕ್ಕೂ ಮೊದಲು ಬೈಡನ್ ಹಿಂದೆ ಸರಿದ್ರೆ ಆಗ ಪಕ್ಷ ಇನ್ನೊಬ್ಬ ಅಭ್ಯರ್ಥಿಯನ್ನ ನಾಮನಿರ್ದೇಶನ ಮಾಡುವ ಸಂಭವ ಇದೆ. 1968ರಲ್ಲಿ ರಾಬರ್ಟ್ ಎಫ್ ಕೆನಡಿ ಹತ್ಯೆಯಾದಾಗ ಮತ್ತೊಬ್ಬ ಅಭ್ಯರ್ಥಿಯನ್ನ ಆರಿಸಿದಂತಹ ಘಟನೆ ನಡೆದಿತ್ತು. ಮತ್ತೆ ಇಲ್ಲಿವರೆಗೂ ಅಂಥ ಕ್ರಮದ ಅಗತ್ಯ ಬಿದ್ದಿರಲಿಲ್ಲ. ಬೈಡನ್ ಹಿಂದೆ ಸರಿಬೇಕು ಅನ್ನುವಂಥ ಒತ್ತಾಯಗಳು ತೀವ್ರವಾಗಿರೋದ್ರ ನಡುವೆನೆ ಅವರು ಚುನಾವಣಾ ಕಣದಿಂದ ಹಿಂದೆ ಸರಿತಾ ಇಲ್ಲ ಅಂತ ಅವರು ವಕ್ತಾರರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಈ ನಡುವೆ ಪ್ರಕಟವಾಗಿರುವಂತಹ ಮತ್ತೊಂದು ಸಮೀಕ್ಷೆಯ ಪ್ರಕಾರ ಬೈಡನ್ಗೆ ಭಾರತ ಮೂಲದವರ ಬೆಂಬಲದಲ್ಲಿ ಕುಸಿತ ಆಗಿದೆ. ಬೈಡನ್ ಪರ ಇದ್ದಂತಹ ಭಾರತ ಮೂಲದ ಅಮೆರಿಕನ್ರಲ್ಲಿ 19% ಬೆಂಬಲ ಕುಸಿತ ಆಗಿದೆ. ಏಷ್ಯನ್ ಹಾಗೂ ಪೆಸಿಫಿಕ್ ಐಸ್ಲ್ಯಾಂಡರ್ ಅಮೆರಿಕನ್ ವೋಟ್ ಅಂದ್ರೆ APIA vote ಹಾಗೂ ಏಷ್ಯನ್ ಅಮೆರಿಕನ್ ಅಡ್ವಾನ್ಸಿಂಗ್ ಜಸ್ಟಿಸ್ ಅಂದ್ರೆ AAJC ಸಮೀಕ್ಷೆಯ ಪ್ರಕಾರ 2020ರಲ್ಲಿ ಭಾರತ ಮೂಲದ ಅಮೆರಿಕನ್ರಲ್ಲಿ 65% ಮಂದಿ ಬೈಡನ್ ಅವರನ್ನ ಬೆಂಬಲಿಸಿದ್ರು. ಈ ಬಾರಿ ಆ ಪ್ರಮಾಣ 46% ಕುಸಿದಿದೆ. ಇನ್ನು ಈ ನಡುವೆ America ಉಪಾಧ್ಯಕ್ಷೆ ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಅವರು ದೇಶವನ್ನ ಮುನ್ನಡೆಸೋದಕ್ಕೆ ಅರ್ಹರಾಗಿದ್ದಾರೆ ಅಂತ ಬೈಡನ್ ಹೇಳಿದ್ದಾರೆ. ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅನ್ನುವಂಥ ಒತ್ತಾಯಗಳು ತೀವ್ರವಾಗಿರುವ ಹೊತ್ತಲ್ಲೇ ಹೊರಬಿದ್ದಿರುವಂತಹ ಬೈಡನ್ ಅವರ ಈ ಹೇಳಿಕೆ ಮಹತ್ವವನ್ನು ಪಡೆದುಕೊಂಡಿದೆ. ವಾಷಿಂಗ್ಟನ್ ಡಿಸಿಯಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬೈಡನ್, ಕಮಲಾ ಹ್ಯಾರಿಸ್ ಸಾಮರ್ಥ್ಯದ ಬಗ್ಗೆ ನನಗೆ ಆರಂಭದಿಂದಲೂ ಯಾವುದೇ ಗೊಂದಲ ಇಲ್ಲ, ಅವರು ಅಧ್ಯಕ್ಷರಾಗೋದಕ್ಕೆ ಅರ್ಹರು ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆಯ ಪ್ರಕ್ರಿಯೆ ಹೇಗಿರುತ್ತೆ?
America ಸಂವಿಧಾನದ ಪ್ರಕಾರ ಅಧ್ಯಕ್ಷರಾಗೋದಿಕ್ಕೆ ಅಮೆರಿಕದಲ್ಲೇ ಜನಿಸಿರ್ಬೇಕು ಮತ್ತು ಅಮೆರಿಕದ ಪೌರತ್ವವನ್ನು ಹೊಂದಿರಬೇಕು. ಕನಿಷ್ಠ 35 ವರ್ಷ ವಯೋಮಿತಿ ಇರಬೇಕು. ಕನಿಷ್ಠ 14 ವರ್ಷಗಳ ಕಾಲ America ನಿವಾಸಿ ಆಗಿರಬೇಕು. ಇನ್ನು 22ನೇ ತಿದ್ದುಪಡಿ ಅನ್ವಯ ಯಾವುದೇ ವ್ಯಕ್ತಿ ಎರಡಕ್ಕಿಂತ ಹೆಚ್ಚು ಬಾರಿ ಅಧ್ಯಕ್ಷರಾಗೋದಿಕ್ಕೆ ಅವಕಾಶ ಇಲ್ಲ. ಅಧ್ಯಕ್ಷೀಯ ಚುನಾವಣೆ ಪ್ರಕ್ರಿಯೆಯಲ್ಲಿ ಮತದಾರರು ನೇರವಾಗಿ ಭಾಗವಹಿಸೋದಿಲ್ಲ. ಪರೋಕ್ಷ ಮತದಾನದ ಮೂಲಕ ಅಧ್ಯಕ್ಷರ ಆಯ್ಕೆ ನಡೆಯುತ್ತೆ. ಜನರು ಆಯ್ಕೆ ಮಾಡಿದಂಥ ಎಲೆಕ್ಟರಲ್ ಕಾಲೇಜುಗಳ ಮೂಲಕ ಅಧ್ಯಕ್ಷರ ಆಯ್ಕೆ ನಡೆಯುತ್ತೆ. ಎಲೆಕ್ಟರಲ್ ಕಾಲೇಜುಗಳಲ್ಲಿ 538 ಚುನಾಯಿತ ಪ್ರತಿನಿಧಿಗಳಿದ್ದು ಅವರನ್ನ ಜನರು ಮತದಾನದ ಮೂಲಕ ಆಯ್ಕೆ ಮಾಡ್ತಾರೆ. ಪ್ರತಿ ರಾಜ್ಯಕ್ಕೆ ಇಬ್ರು ಸೆನೆಟರ್ಗಳಂತೆ 50 ರಾಜ್ಯಗಳಿಗೆ 100 ಜನ ಸೆನೆಟರ್ಗಳು ಸಹ ಇರ್ತಾರೆ. ಜನರಿಂದ ಆಯ್ಕೆ ಆದಂತಹ ಚುನಾಯಿತ ಪ್ರತಿನಿಧಿಗಳಿಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಅಧಿಕಾರ ಸಿಗತ್ತೆ. ಉಪಾಧ್ಯಕ್ಷರನ್ನ ಸೆನೆಟ್ ಸದಸ್ಯರು ಆಯ್ಕೆ ಮಾಡ್ತಾರೆ. ಈಗ ಚುನಾವಣೆಗೆ 4 ತಿಂಗಳಿಗಿಂತ ಕಡಿಮೆ ಸಮಯ ಇರುವಂತಹ ಹೊತ್ತಿನಲ್ಲಿ ಬೈಡನ್ ಅವರ ವಿಚಾರವಾಗಿ ಎದ್ದಿರುವಂತಹ ಚರ್ಚೆ ಎಲ್ಲಿಗೆ ಮುಟ್ಟುತ್ತೋ ಗೊತ್ತಿಲ್ಲ. ಬದಲಿಗೆ ಅಭ್ಯರ್ಥಿಯನ್ನ ಆರಿಸೋದು ಸುಲಭ ಅಲ್ಲ ಅಂತಾನೆ ಹೇಳಲಾಗತ್ತೆ. ಅದು ಮಾತ್ರ ಅಲ್ಲದೆ ಸಮೀಕ್ಷೆಗಳು ಬೈಡನ್ ಅವರನ್ನ ಮೀರಿಸುವವರೇ ಇಲ್ಲ ಅಂತಾನೂ ಹೇಳ್ತಾ ಇವೆ. ಸೆಪ್ಟೆಂಬರ್ 10ರಂದು ಎರಡನೇ ಸಂವಾದ ನಡೆಯಲಿದೆ. ಟ್ರಂಪ್ ಅವರನ್ನ ಸೋಲಿಸದೆ ಬಿಡಲಾರೆ ಅಂತ ಗುಡುಗಿರುವ ಬೈಡನ್ ಈ ಎರಡನೇ ಸಂವಾದದಲ್ಲಿ ತನ್ನನ್ನು ತಾನು ಸಮರ್ಥನು ಅಂತ ಸಾಬೀತುಪಡಿಸಿಕೊಳ್ಳುವ ಬಗೆಯಲ್ಲಿ ಕಾಣಿಸ್ಕೊಳ್ತಾರ ಅಂತ ಕಾದು ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.